ಸ್ನೇಹ ಸಿಂಚನ ಟ್ರಸ್ಟ್ ಆತ್ಮೀಯ ಬಳಗ ಇವರ ವತಿಯಿಂದ ಸುವರ್ಣ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪುರಸ್ಕೃತರಾದ ಕನ್ನಡದ ನುಡಿ ಸೇವಕ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಡ್ಡಿಗೆರೆ ಗೋಪಾಲ್ ಅವರಿಗೆ ಸ್ನೇಹ ಸಿಂಚನ ಟ್ರಸ್ಟ್ ವತಿಯಿಂದ ಸನ್ಮಾನಿಸಲಾಯಿತು.
ನೀವು ಪ್ರಶಸ್ತಿಗೂ ಅರ್ಹರಿದ್ದೀರಿ, ಗೌರವಕ್ಕೂ ಅರ್ಹರಿದ್ದೀರಿ. ಮತ್ತೆ ಮೇಡಮ್ ಕೈಲಿ ಇಷ್ಟು ದಿನ ನೀವು ಬೈಸ್ಕೊಂಡಿದ್ದೀರಲ್ಲ, ಅದಕ್ಕೆ ಮೇಡಮ್ನ ಸಮಾಧಾನ ಮಾಡೋಕ್ಕೋಸ್ಕರ ಅವ್ರನ್ನ ನೀವು ಪಕ್ಕಕ್ಕೆ ಕೂರಿಸಿ ಇವೆಲ್ಲ ಟ್ರಿಕ್ಸ್ಗಳು ಇವರೆಲ್ಲ ನಿಮ್ದೆಲ್ಲ ಸೇರ್ಕೊಂಡು ಟ್ರಿಕ್ಸು. ಯಾಕಂದ್ರೆ ಯಾವಾಗಲೂ ಮನೇಲಿ ಬೀದಿಲೇ ನಿಂತಿರ್ತಾರೆ, ಮನೇಲೇ ಇರ್ತಾರೆ, ಮನೆಗೆ ಬರಲ್ಲ ಬೇಗ, ಮನೇಲಿ ಇರಲ್ಲ, ಕೆಲಸ ಮಾಡಲ್ಲ ಅಂತ ಅವರು ನಿಮ್ಗೆ ಚೆನ್ನಾಗಿ ಬೈದಿದ್ದಾರೆ ಇಷ್ಟು ವರ್ಷ. ಈಗ ಅದನ್ನೆಲ್ಲ ಸಮಾಧಾನ ಪಡಿಸ್ಕೊಳ್ಲಿಕ್ಕೆ ಹಿಂಗೆ ಜೊತೆಲಿ ಕರ್ಕೊಂಡು ಬರ್ತಾ ಇದ್ದೀರಿ ಅಂತ ನಮಗೆ ಅರ್ಥ ಆಗಿದೆ. ಹಾಗಾಗಿ ಮೇಡಮ್, ಹಾಗಾಗಿ ತುಂಬ ಸಂತೋಷ ಆಗುತ್ತೆ. ಕೆಲವು ಭಾಷೆಗಳಂತೂ ನಶಿಸಿ ಹೋಗ್ಬಿಟ್ಟಿದ್ದಾವೆ, ಅವು ಇಲ್ಲವೇ ಇಲ್ಲ. ಇನ್ನು ಕೆಲವು ಭಾಷೆಗಳು ಅಳಿವಿನ ಅಂಚಿನಲ್ಲಿದೆ. ಒಂದು ಮೂವತ್ತೆಂಟು ಭಾಷೆಗಳಿದ್ದಾವೆ ಕರ್ ಭಾರತದಲ್ಲಿ. ಅವೆಲ್ಲ ಅದರಲ್ಲಿ ಅನೇಕ ಭಾಷೆಗಳು ಅಳಿವಿನ ಅಂಚಿನಲ್ಲಿದ್ದಾವೆ, ಮತ್ತೆ ಇನ್ನು ಕೆಲವು ಭಾಷೆಗಳು ನಶಿಸಿ ಹೋಗಿದ್ದಾವೆ. ಆದರೆ ಆ ರೀತಿಯ ನಶಿಸಿ ಹೋದಂಥ ಭಾಷೆಗಳ ಸಾಲಿಗೆ ಮುಂದೊಂದು ದಿನ ಎಲ್ಲಿ ನಮ್ಮ ಕನ್ನಡವೂ ಸೇರ್ಬಿಡುತ್ತಪ್ಪ ಅನ್ನೋದು ಆತಂಕವೂ ಕೂಡ ನಮಗಿದೆ. ಆದರೆ ಅಂಥ ಒಂದು ಪ್ರಯತ್ನಗಳು ಕೂಡ ನಡೆದಿದೆ. ಅದಕ್ಕೆ ಹಿಂದಿ ಏರುವಂಥ ಒಂದು ಪ್ರಕ್ರಿಯೆ ಕೂಡ ಅದಾಗಿರ್ಬೋದು. ಬಟ್ ಹಿಂದಿಯನ್ನ ಏರುವಂಥ ಪ್ರಕ್ರಿಯೆ ಕೂಡ ಪ್ರಾದೇಶಿಕ ಭಾಷೆಗಳ ಅಸ್ತಿತ್ವವನ್ನ ಬುಡಮೇಲು ಮಾಡುವಂಥ ಅವು ಕೂಡ ಒಂದು ಪ್ರಯತ್ನವೇ ಅಂತೇಳಿ ನಾವು ಭಾವಿಸ್ತೇವೆ. ಇಂಥ ಒಂದು ಸಂ ಸಂದಿಗ್ಧ ಕಾಲದಲ್ಲಿ ಕನ್ನಡ ಭಾಷೆಯನ್ನು ಉಳಿಸ್ಲಿಕ್ಕೆ, ಕನ್ನಡ ಭಾಷೆಯನ್ನ ಬೆಳೆಸಲಿಕ್ಕೆ ಮತ್ತೆ ಬಳಸಲಿಕ್ಕೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು, ಸಾಹಿತ್ಯದ ಕೆಲಸ ಮಾಡಿಕೊಂಡು, ಪುಸ್ತಕಗಳನ್ನ ಪ್ರಕಟಣೆ ಮಾಡಿಕೊಂಡು ಹಿರಿಯ ಸಾಹಿತಿಗಳನ್ನ ಗುರುತಿಸುವಂಥದ್ದು ಇದೆಯಲ್ಲ. ಮೇಡಮ್ ಮಾತಾಡ್ತಾ ಹೇಳಿದ್ರು, ಸಾವಿರಾರು ಕಾರ್ಯಕ್ರಮಗಳನ್ನ ನಿಯೋಜನೆ ಮಾಡಿದ್ದಾರೆ ಅಂತೇಳಿ. ನಾನು ಮಡ್ಡಿಗೆರೆ ಗೋಪಾಲ್ ಅವ್ರನ್ನ ಒಬ್ಬ ಪತ್ರಕರ್ತನಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಅವ್ರನ್ನ ನಾನು ನೋಡ್ತಾ ಇದ್ದೀನಿ. ಪತ್ರಿಕೋದ್ಯಮಕ್ಕೆ ಬಂದು ಒಂದು ಇಪ್ಪತ್ತೆಂಟು ವರ್ಷ ಆಗಿದೆ ನನಗೆ. ಅವರು ಸದಾ, ನಾನು ತುಂಬಾ ಸಂದರ್ಭದಲ್ಲಿ ನಾನು ತಾಲೂಕು ಪ್ರವಾಸಗಳನ್ನ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದು ತಾಲೂಕಿನಲ್ಲಿ ಇವ್ರು ನಂಗೆ ಸಿಗ್ತಾರೆ. ಯಾವ್ದೋ ಒಂದು ಹೋಟ್ಲಲ್ಲಿ ಕುತ್ಕೊಂಡು ನಾಲ್ಕು ಜನರ ಹತ್ರ ಮಾತಾಡ್ತಾ ಇರ್ತಾರೆ. ಯಾವ್ದಾದ್ರು ಒಂದು ಹಳ್ಳಿಗೆ ಹೋದ್ರೆ ಹಳ್ಳಿಲಿ ಅಲ್ಲಿ ಸಿಗ್ತಾರೆ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರು ಮೈಸೂರು ಜಿಲ್ಲಾ ಪತ್ರಕರ್ತ ಸಂಘ ಕೆ ದೀಪಕ್, ಹಿರಿಯ ಸಮಾಜ ಸೇವಕರು doctor K Raghuram Vajpayee, doctor K Leela Prakash ತ್ರಿಭಾಷಿ ವಿದ್ವಾಂಸರು, ಅಧ್ಯಕ್ಷರು ಸ್ನೇಹ ಸಿಂಚನ ಶ್ರೀಮತಿ ಲತಾ ಮೋಹನ್ ಉಪಸ್ಥಿತರಿದ್ದರು.